ಒಟ್ಟಾರೆಯಾಗಿ ನಮ್ಮ ಸಮಾಜ ಮತ್ತು ವ್ಯವಸ್ಥೆನೇ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಸೊ ಇವತ್ತು ಕೂಡ KAS gazetted probation ನೇಮಕಾತಿಗೆ ಸಂಬಂಧಪಟ್ಟಾಗೆ ಅಧಿವೇಶನದಲ್ಲಿ ಕೇಳಿದಂಥ ಒಂದು ಪ್ರಶ್ನೆಯನ್ನ ನೋಡಿದೆ. ಯಾವುದೆಲ್ಲ ತಿದ್ದುಪಡಿ ಅಧಿಸೂಚನೆ ಆಗಿತ್ತು, ಸೊ ಅದನ್ನ ಒಳ ಮೀಸಲಾತಿ ಅನ್ವಯಿಸಿ ಮರು ಅಧಿಸೂಚನೆ ಮಾಡುವಂತೆ ಕೇಳ್ಕೊಂಡಿದ್ರು ಕೆಲವರು ಸಚಿವರು. ಬಟ್ KAS ಅನ್ನ ಯಾಕೆ ನೀವು ಮಾಡಿಲ್ಲ, ತಿದ್ದುಪಡಿ ಅಧಿಸೂಚನೆ ಆದ್ರು ಅಂತ ಕೇಳಿದ್ದಕ್ಕೆ ಒಂದಿಷ್ಟು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಒಟ್ಟಾರೆ ಸರ್ಕಾರ ಮತ್ತು KPSC ಎರಡೂ ಕೂಡ ಈ 384 KAS ನೇಮಕಾತಿ ಏನಿದೆ ಗೆಜೆಟೆಡ್ ಪ್ರೊಬೇಷನರ್ ಇದು, ಸೊ ಇದನ್ನ ಹೇಗಾದ್ರೂ ಮಾಡಿ ಮಾಡಿ ಮುಗಿಸಲೇಬೇಕು ಅಂತ ನಿರ್ಧಾರಕ್ಕೆ ಬಂದು ನಿಂತಿದ್ದಾರೆ. ಅವ್ರು ಯಾರು ಏನ್ ಹೇಳಿದ್ರು ನಾವು ಈ ನೇಮಕಾತಿಯನ್ನ ಉಳಿಸಬೇಕು ಅಂತ ಕಟಿಬದ್ಧರಾಗಿ ನಿಂತ್ಕೊಂಡಿದ್ದಾರೆ ಅಂತಂದ ಮೇಲೆ ಖಂಡಿತವಾಗಿ ಏನೋ CM ಅವರು ಸೂಚನೆ ಕೊಟ್ಟಿದ್ದಾರಂತೆ, ಮೇ ಅಷ್ಟರಲ್ಲಿ ಈ KAS ನೇಮಕಾತಿಯನ್ನ ಕಂಪ್ಲೀಟ್ ಮಾಡಿ ಅಂತ. ಈಗ 56 ಏನೋ ಕೇಸ್ ನಡೀತಾ ಇದೆ, ಅದೇನೋ ಆಲ್ರೆಡಿ ಅದನ್ನು ಕೂಡ 9ನೇ ಅನುಸೂಚಿಗೆ ಸೇರಿಸೋದಕ್ಕೆ 9th ಶೆಡ್ಯೂಲ್ಗೆ ಆ ನಾಟಕ ಕೂಡ ನಡೀತಾ ಇದೆ. ಒಟ್ಟಾರೆ ಇವೆಲ್ಲ ಆಗ್ತಾ ಇದೆ. ಈ ಬೆಳವಣಿಗೆಗಳಲ್ಲಿ ನಾನು ಹೇಳೋದಿಷ್ಟೇ, ಯಾರು ಈ 384 KAS ಬಗ್ಗೆ ಹೋಪ್ ಇಟ್ಕೊಂಡಿದ್ದೀರಾ, ದಯವಿಟ್ಟು ನೀವು ಹೋಪ್ ಇಟ್ಕೊಳ್ಳಿ, ಬೇಡ ಅಂತಲ್ಲ ಹೇಳಲ್ಲ. ಬಟ್ ಏನಾದರೂ ನೀವು ನೆಕ್ಸ್ಟ್ ಪ್ರಿಪ್ರೇಷನ್ ಮಾಡಬೇಕು ಅಂದ್ಕೊಂಡಿದ್ರೆ ಮುಂದಿನ ನೇಮಕಾತಿಗೆ ತಯಾರಾಗಿ. ಹಲವಾರು ಜನ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು ಅವಕಾಶ ವಂಚಿತರಾದರು, ಆ ನೋವಿದೆ, ಅದಕ್ಕಾಗಿ ಹೋರಾಟ ಆಯಿತು, ಏನೆಲ್ಲ ಆಯಿತು. ಕೊಡೆವರೆಗೂ ಅದನ್ನು ಯಾರೂ ಅದಕ್ಕೊಂದು ತಾರ್ಕಿಕ ಅಂತ್ಯ ಅಂತ ಕೊಡಿಸ್ಲಿಲ್ಲ. ಆ್ಯಂಡ್ ಕೋರ್ಟ್ ಕೇಸ್ ವಿಚಾರದಲ್ಲೂ ಕೂಡ ನಿಮ್ಗೆ ಗೊತ್ತೇ ಇದೆ ಏನೇನೆಲ್ಲ ಆಗುತ್ತೆ, ಏನಾಗ್ಬೋದು ಅಂತ. ಒಟ್ಟಾರೆ ಇಷ್ಟು ಇದೆ ಬೆಳವಣಿಗೆ. ಹಾಗಾಗಿ ಯಾರು ನೆಕ್ಸ್ಟು ಹೋಪ್ ಇಟ್ಕೊಂಡಿದ್ದೀರಲ್ವಾ, ಓದಬೇಕು, ನಾನು ಇನ್ನೂ ಅವಕಾಶ ಇದೆ, ಚಾನ್ಸ್ ಇದೆ, ಏಜ್ ಇದೆ KASಗೆ ಅಂತ, ಸೊ ನಿಮ್ಮ ಪ್ರಿಪ್ರೇಷನ್ ಮಾಡಿ. ಆ್ಯಂಡ್ ಒಟ್ಟಾರೆ ಇಲ್ಲಿ ಈಗಿನ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಪ್ರಾಮಾಣಿಕವಾಗಿ ನೇರವಾಗಿ ಇರುವಂಥವ್ರಿಗೆ ಬೆಲೆ ಇಲ್ಲ. ಇಲ್ಲಿ ಭ್ರಷ್ಟರಿಗೆ, ದಿನಕ್ಕೊಂದೊಂದು ಕತೆಗಳು ಪುರಾಣ ಹೇಳ್ಕೊಂಡು ಓಡಾಡೋರಿಗೆ, ಅಂಥವ್ರಿಗೆ ಮಾತ್ರ ಕಾಲ. ಆ್ಯಂಡ್ ನಿಯತ್ತಾಗಿದ್ಕೊಂಡು ನಾವೇನೋ ಮಾಡ್ಕೋತೀವಿ, ನಮ್ಮ ಸ್ಟೇಟ್ ಎಕ್ಸಾಮ್ಸಲ್ಲಿ ಹೋಗಿ KAS ಅಧಿಕಾರಿ ಆಗ್ತೀನಿ ಪ್ರಾಮಾಣಿಕವಾಗಿ ಅನ್ಕೊಂಡಿದ್ರೆ ಎಲ್ಲೋ ಆಗುತ್ತೆ, ಆಗಲ್ಲ ಅಂತ ಹೇಳಲ್ಲ. ಬಟ್ ಆದರೂ ಈಗಿರುವಂಥ ವ್ಯವಸ್ಥೆಯಲ್ಲಿ ದುಡ್ಡಿಗಿರುವಂಥ ಬೆಲೆ ಬೇರೆ ಯಾವುದಕ್ಕೂ ಇಲ್ಲ ಅನ್ನೋ ರೀತಿ ವ್ಯವಸ್ಥೆನ ಹಾಳು ಮಾಡಿಬಿಟ್ಟಿದ್ದಾರೆ. ಇಷ್ಟೊಂದು ಪರಿಸ್ಥಿತಿಯ ನಡುವೆ ಕೂಡ ಕಷ್ಟಪಟ್ಟು ಲಕ್ಷಾಂತರ ಜನ ಆಸ್ಪಿರೆಂಟ್ಸ್ಗಳು ಲೈಬ್ರರಿ ಕೂತ್ಕೊಂಡು ಓದ್ತಾ ಇದ್ದಾರೆ. ಅದರ ನೋವು ಅವರಿಗೆ ಮಾತ್ರ ಗೊತ್ತು. ಇಲ್ಲಿ ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡೋರಿಗೆ ಗೊತ್ತಿರಲ್ಲ, ಯಾರಿಗೂ ಗೊತ್ತಿರಲ್ಲ. ಅಂಡ್ CM ಅವರು ಕೂಡ ಅದ್ರ ಬಗ್ಗೆ ಎಷ್ಟು ಗೊತ್ತೋ ಅಷ್ಟು ಮಾತಾಡ್ತಾರೆ. ಬಟ್ ಏನೇ ಇರಲಿ, ಎನಿವೆ, ಒಟ್ಟಾರೆ ಸರ್ಕಾರ ಏನಾದರೂ ಕಠಿಣವಾಗಿ ನಿಂತ್ಕೊಂಡಿದ್ದೆ ಆದ್ರೆ, ಅಂದ್ರೆ ನಿಂತ್ಕೊಂಡಿದ್ದೆ ಆಲ್ರೆಡಿ, ಇನ್ನೂ ನಿಂತ್ಕೊಂಡ್ರೆ KAS ನೇಮಕಾತಿಯನ್ನು ಅವ್ರು ಉಳಿಸ್ಬೋದು. ಅವ್ರ ಕೈಲಿ ಎಲ್ಲ ಇರುತ್ತೆ, ಹೆಂಗ್ ಬೇಕೋ ಹಂಗೆ ಟರ್ನ್ ಮಾಡ್ಕೋಬಹುದು ಅದನ್ನ, ವಿಷಯವನ್ನ ಅವ್ರ ಕೈಲಿ ಎಲ್ಲವೂ ಕೂಡ ಇರುತ್ತೆ. ಅಂಡ್ ಈ ಹಿಂದಿನ ಇತಿಹಾಸಗಳಲ್ಲಿ ತೆಗೆದು ನೋಡಿದ್ರೆ ಸರ್ಕಾರ ಏನಾದರೂ ಭ್ರಷ್ಟರ ಪರ ನಿಂತ್ಕೊಂಡಿದ್ದೆ ಆದ್ರೆ ಅವ್ರು ಭ್ರಷ್ಟರನ್ನ ಉಳಿಸೇ ಉಳಿಸುತ್ತೆ, ಆಯ್ತಾ? ಯಾರು ಭ್ರಷ್ಟರು ಅಂತ ನೇರವಾಗಿ ಹೇಳಕ್ಕಾಗಲ್ಲ. ಯಾರು ಭ್ರಷ್ಟತನದಿಂದ ಒಳಗೆ ಹೋಗೋದಕ್ಕೆ ನೋಡ್ತಾ ಇರ್ತಾರೆ, ತಮ್ಮ ಅಧಿಕಾರಿಗಳು ತಮ್ಮ ಮಕ್ಕಳನ್ನ ಆಫೀಸರ್ಸ್ ಮಾಡಿಸ್ಬೇಕು ಅನ್ಕೊಂಡಿರ್ತಾರೆ, ಯಾವುದಕ್ಕೂ ಸಾಕ್ಷಿ ಸಿಗದೆ ಇರೋ ರೀತಿ ನೋಡ್ಕೊಳ್ತಿರ್ತಾರೆ. ಅವ್ರಿಗೆ ಮಾತ್ರ ಇದೊಂದು ಖುಷಿ ಸುದ್ದಿನೇ. ಆಲ್ರೆಡಿ ಇವತ್ತು ಪೇಪರಲ್ಲೂ ಕೂಡ ಬೆಳಿಗ್ಗೆ ನೋಡಿದಿರ, ಜನವರಿಗೆ ಸಂದರ್ಶನಕ್ಕೆ ಕರಿಬೇಕು KAS aspirants mains result ಬಿಟ್ಟು ಅಂತ ಕೂಡ ತಯಾರಿ ನಡೀತಾ ಇದೆ ಅಂತೆ. ಒಟ್ಟಾರೆಯಾಗಿ ಮಾಡ್ಕೊಳ್ತಿದ್ದಾರೆ. ಯಾರು ಅವಕಾಶ ಕಳ್ಕೊಂಡ್ರಿ, ದಯವಿಟ್ಟು ನಾನು ವೈಯಕ್ತಿಕವಾಗಿ ನಿಮ್ಗೆ ಕ್ಷಮೆ ಕೇಳ್ತೀನಿ. ಈ ವ್ಯವಸ್ಥೆಗೆ ಇದೊಂದು ಪ್ರಾಮಾಣಿಕತೆಗಾಗಿರುವಂಥ ಸೋಲಷ್ಟೇ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅದನ್ನು ಬಾಯಿಂದ ಹೇಳಿದ್ರೆ ಸಹಿಸ್ಕೊಳ್ಳೋ ಶಕ್ತಿ ಇರಲ್ಲ ಕೆಲವ್ರಿಗೆ. ಆಲ್ರೆಡಿ ಮೊನ್ನೆ ನಾನು ಈ ವಿಷಯದ ಬಗ್ಗೆ ಮಾತಾಡ್ಬೇಕಾದ್ರೆ ಕೆಲವರು ಪಾಪ ತುಂಬ ಭಾವುಕ ಆಗ್ಬಿಟ್ರೆ. ಯಾಕಂದ್ರೆ ಎಷ್ಟೋ ವರ್ಷಗಳಿಂದ ಕನಸಿರುತ್ತೆ, ಎಲ್ಲರಿಗೂ ಕನಸೆ. ನನಗಂತ ಯಾರಿಗೂ ಪ್ರಾಮಾಣಿಕವಾಗಿ ಬರ್ದಿಲ್ಲ ಪರೀಕ್ಷೆ ಅಂತ ಹೇಳ್ತಾರೆ, ಬರ್ದವರು ಇರ್ತಾರೆ ಪಾಪ, ಅವ್ರಿಗೂ ಒಳ್ಳೇದಾಗ್ಲಿ, ಅವರು ಆಯ್ಕೆ ಆಗಲಿ, ಅಧಿಕಾರಿಗಳಾಗ್ಲಿ ಅಂತ ಬಯಸ್ತೀನಿ. ಬಟ್ ಯಾರು ಮತ್ತೆ ನಾನು KAS ಹುದ್ದೆಯನ್ನು ಕನ್ಸು ಕಾಣ್ತಾ ಇದ್ದೀನಿ, ನನಗೆ ಆಗಲೇಬೇಕು ಅನ್ನೋ ಒಂದು ಹಠ ಇದೆ ಅಂದರೆ ತಯಾರಿ ಮಾಡಿ. ಇನ್ನೂ ಒಂದಿಷ್ಟು ಹುದ್ದೆಗಳಿದೆ, ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಕೂಡ ಕೊಟ್ಟಿದೆ, ಇನ್ನೂ ಕೆಲವೊಂದಿಷ್ಟು ಸೇರ್ಪಡೆ ಮಾಡ್ತಾರೆ, ಗೊತ್ತಲ್ವಾ, ಅವ್ರಿಗೆ ಬೇಕು ಅಂತಂದ್ರೆ ಮಾಡ್ಕೊಳ್ತಾರೆ, ಹೆಂಗ್ ಬೇಕು ಹಂಗೋ ಮಾಡ್ಕೊಂಡು ಅದನ್ನು ಕೂಡ ರೆಡಿ ಮಾಡ್ತಾರೆ. ಬಟ್ ಅದು ಆದರೂ ಪ್ರಾಮಾಣಿಕವಾಗಿ ಆಗಲಿ ಅನ್ನೋದಷ್ಟೇ. ಈ ಪ್ರಶ್ನೆ ಪತ್ರಿಕೆ ದೋಷ ಇದೆಲ್ಲ ಮಾಡಿ ಕಷ್ಟಪಟ್ಟು ಓದಿದ ಆಸ್ಪಿರೆಂಟ್ಸ್ಗಳ ಭವಿಷ್ಯ ಹಾಳಾಗದಿರಲಿ ಅನ್ನೋದಷ್ಟೇ ನನ್ನ ಕೋರಿಕೆ. ಈ ವಿಚಾರದಲ್ಲಿ ಈಗೆಲ್ಲರೂ ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಹೋಪ್ಸನ್ನು ಕಳ್ಕೊಂಡು ಕೂತಿದ್ದಾರೆ. ಆ್ಯಂಡ್ ಯಾರ ಕೈಲೂ ಅಸಹಾಯಕತೆ ಕಾಡ್ತಾ ಇದೆ. ಯಾಕೆಂತಂದ್ರೆ ಉಳಿದಿರುವಂಥದ್ದು ಕೋರ್ಟಲ್ಲಿ ಪಾಪ ಅವರು ಮಧು ಅವರು ಹಾಕಿದಂಥ ಒಂದು ಪ್ರಕರಣ ಬಿಟ್ಟರೆ KAS ನೇಮಕಾತಿಯನ್ನು ಉಳಿಸೋದಕ್ಕೆ ಯಾವುದು ಕೂಡ ಈಗಿಲ್ಲ. ಎಷ್ಟೋ ಜನಕ್ಕೆ ಹೈಕೋರ್ಟು ಮೇನ್ಸ್ಗೆ ಅವಕಾಶ ಕೊಟ್ಟಿತ್ತು, ಬಟ್ ಆದರೂ ಕೆಲವರಿಗೆ ಅವಕಾಶ ಸಿಗಲಿಲ್ಲ. ಎಷ್ಟೋ ದೂರದಿಂದ ಬಂದು ಹಾಲ್ ಟಿಕೆಟ್ ತಗೊಂಡು ರಾತ್ರೋರಾತ್ರಿ KPSC ಕಚೇರಿ ಮುಂದೆ ಕೂತ್ಕೊಂಡು ಎಷ್ಟೆಲ್ಲ ಕಷ್ಟ ಆಯಿತು. ಎನಿವೆ, ಇಷ್ಟಂತೂ ಇದೆ ಸದ್ಯದ 384 ನೇಮಕಾತಿ ಕುರಿತು ಮಾಹಿತಿ ಅಂತ ಹೇಳ್ತಾ ಧನ್ಯವಾದ.